ಈ IPL ಮುಗಿಯೋವರೆಗೂ ದಯವಿಟ್ಟು ಮ್ಯಾಚ್ ನೋಡ್ಕೊಳ್ಳಿ, ಎಂಜಾಯ್ ಮಾಡಿ. ಆದರೆ ನೀವು ಹೇಳಂಗೆ ನಾನು ಎಲ್ಲರನ್ನೂ ಹೋಗ್ಬಿಟ್ಟು ಎದೆ ಪಟ್ಟಿ ಇಟ್ಕೊಂಡೆ ಯಾಕೆ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಿದ್ಯಾ ಅಂತೆಲ್ಲ ನಾನು ಕೇಳೋಕ್ಕಾಗಲ್ಲ. ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಗಬೇಕು. ಯಾಕೆ ಬ್ಯಾನ್ ಆಗಬೇಕು ಅಂತ ಕೇಳಿದ್ರೆ, ಈ ತಿಂಗಳು ಫುಲ್ಲು ಒಂದು ಸ್ವಲ್ಪ ಮೀಡಿಯಾಗಳ ಮೇಲೆ ಒಂದು ಸ್ವಲ್ಪ ನೋಟವಾಗಿರಿ, ನಿಮ್ಮ ಕಣ್ಮುಂದೆನೇ ಕಾಣಿಸುತ್ತೆ ಎಷ್ಟು ಜನ ಸತ್ತಿದ್ದಾರೆ ಅಂತ. ಸೊ ನೆಕ್ಸ್ಟ್ ಸ್ಟೋರಿನಲ್ಲಿ ನಾನೊಂದು ಫೋಟೋ ಹಾಕ್ತೀನಿ ನೋಡಿ. ಚಿತ್ರದುರ್ಗದಲ್ಲಿ ಗಂಡ 1.5 ಕೋಟಿ ಸಾಲ ಮಾಡಿ, 1.5 ಕೋಟಿನೋ 1.25 ಕೋಟಿನೇನೋ ಸಾಲ ಮಾಡಿರೋದಕ್ಕೆ ಪಾಪ ಹೆಂಡ್ತಿ ಹೊಸ್ದಾಗಿ 2 ವರ್ಷ ಆಗಿದೆ ಮದುವೆ ಆಗಿ, ಪಾಪ ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಈ ಥರ ಒಂದಲ್ಲ ಎರಡಲ್ಲ ನನಗೆ ಸುಮಾರು ಜನ ಮೆಸೇಜ್ ಮಾಡ್ತಿರ್ತಾರೆ. ಸೊ ಈ ಥರ ಯಾವುದಾದ್ರೂ ಪೋಸ್ಟ್ ನೋಡ್ತು ಅಂತಂದರೆ ಇದನ್ನು ಪ್ರಮೋಟ್ ಮಾಡೋರ್ದನ್ನು ಕಳಿಸ್ತಾರೆ, ಇದರಿಂದ ಏನು ಸಾವು ನೋವಾಗಿದೆಯೋ ಅದನ್ನೆಲ್ಲ ಕಳಿಸ್ತಾರೆ. ಆಮೇಲೆ ಇದು ದಿನ ನನಗೆ ಹೆಂಗಾಗ್ತಿದೆ ಅಂತಂದರೆ ಇವನ್ನೆಲ್ಲ ನೋಡ್ತಾ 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 ಬೇಜಾರಾಗ್ತಿದೆ. ನನಗೊಂದು ಡೌಟ್ ಏನು ಅಂತಂದರೆ, ಬೇರೆ ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಕೂಡ ಕ್ರಿಯೇಟರ್ಸ್ಗಳಂತ ಏನಿದಾರೋ ಎಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಆದರೆ ನಮ್ಮ ಕನ್ನಡದಲ್ಲಿ ಆ ಸಂಖ್ಯೆ ಎಲ್ಲ ಕಮ್ಮಿ ಆಯ್ತೇನೋ ಅನಿಸ್ತು. ಇವಾಗ ಏನು ಜನ ಹುಚ್ಚೆತ್ಕೊಂಡು IPL IPL ಅಂತ ನೋಡ್ತಾ ಇದ್ದಾರೋ, ಈವನ್ ಆ IPL ಕೂಡ ಎಲ್ಲವೂ ಬೆಟ್ಟಿಂಗ್ ಆ್ಯಪ್ ಕಡೆ ಒಂದು. ಎರಡನೇದು, ನಾವು ಯಾರ್ಯಾರನ್ನ ರೋಲ್ ಮಾಡಲ್ ಅಂತ ತಗೊಂಡಿದ್ದೀವೋ, ಪದ್ಮಶ್ರೀ ತಗೊಂಡವರು, ದೊಡ್ಡ ದೊಡ್ಡ ಕ್ರಿಕೆಟರ್ಸು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸು, ಅವ್ರುಗಳೇ ಹಾಕೋ ಚಚ್ಚುತ್ತಾ ಬಿದ್ದಿದ್ದಾರೆ. ಎಲ್ಲವೂ ಕೂಡ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನೇ ಪ್ರಮೋಷನ್ ಮಾಡೋದು. ಈಗ ನಿನ್ನೆ ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಬಂದು ಒಂದು ಸ್ವಲ್ಪ ವೈರಲ್ ಆಗಿರೋರು ತಗೋ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ದು ಪ್ರಮೋಷನ್ನು. ಕೊನೆಗೆ ಇದನ್ನೆಲ್ಲ ಪ್ರಶ್ನೆ ಮಾಡಿದ್ರೆ, ಅಥವಾ ನಾನು ಯಾವ ಕ್ರಿಯೇಟರ್ಸ್ನೂ ಇಲ್ಲಿ ಮೆನ್ಷನ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಆದ್ರೂ ಹೇಳ್ತಾರೆ ನನಗೆ ಹಿಂದೆ ಎಲ್ಲ ಮಾತಾಡ್ತಾರೆ, ನನಗೇನೋ ಕೋಟಿ ಸಿಗ್ತೈತೆ ಅನ್ನೋ ಥರ. ಯೋ, ದೇವರೊಬ್ಬ ಇದ್ದಾನೆ, ಅವ್ನು ಮೆಚ್ಕೊಬೇಕು. ನಾವು ಮಾಡೋ ಕೆಲಸನ ನೋಡಿ ಅವನು ಮೆಚ್ಕೊಂಡ್ರೆ ಸಾಕು. ಕರ್ಮ ಅನ್ನೋದು ಒಂದಲ್ಲ ಒಂದಿನ ಯಾರನ್ನೂ ಬಿಡಲ್ಲ, ಹಿಂದ್ಗಡೆ ಬಂದು ಹೊಯ್ಕೊಂಬಂದು ನಿಮ್ಮನ್ನು ಬೆನ್ನೇರದ್ದೇ ಏರುತ್ತೆ, ಅದಂತೂ ಪಕ್ಕಾ ಫಿಕ್ಸ್. ಹೌದು, ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಕಾನೂನಾಗಿ ಕರ್ನಾಟಕದಲ್ಲಿ ಸದ್ಯಕ್ಕೆ ಕಾನೂನಲ್ಲಿ ಒಳಗೊಂಡಿರ್ತಕ್ಕಂಥ ಒಂದು ಆ್ಯಪು, ಅಂದರೆ ಇದು ಕಾನೂನು ಬಾಹಿರ ಅಲ್ಲ. ಆದರೆ ಕಾನೂನಿಗಿಂತ ದೊಡ್ಡದು ನಮ್ಮ ಮನಸಾಕ್ಷಿ. ಮನಸಾಕ್ಷಿನ ಮುಟ್ಟಿ ಒಂದ್ಸಲ ಕೇಳಿ ನೋಡ್ಕೊಳ್ಳೋಣ, ಇದು ತಪ್ಪಾ, ಇದನ್ನು ಪ್ರಮೋಟ್ ಮಾಡಿದ್ರೆ ಸರಿನಾ ಅಂತ. ಸೊ ನಿಮ್ಮ ಮನಸಾಕ್ಷಿ ಸರಿ ಅಂತ ಹೇಳ್ಸಿದ್ರೆ ಖಂಡಿತವಾಗ್ಲೂ ಮಾಡಿ. ಮಾಡಿದ್ದುಣ್ಣೋ ಮಾರಾಯ ಅಂತ ಒಂದಲ್ಲ ಒಂದಿನ ನಾವು ಮಾಡಿರೋ ಕೆಲಸ ನಮ್ಮನ್ನೇ ಹಿಂಬಾಲಿಸುತ್ತೆ. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗೆ ಹಿಂಬಾಲಿಸುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗೆ ಹಿಂಬಾಲಿಸುತ್ತೆ. ಏನು ತಗೊಂಡೋಗ್ತೀವಿ ಫೈನಲಿ? ಏನೂ ತಗೊಂಡೋಗಲ್ಲ. ಇರೋಷ್ಟು ದಿನ ಒಳ್ಳೆ ವಿಚಾರಗಳನ್ನ ಹಂಚ್ಕೊಂಡು ಏನೋ ಒಂಥರ ನನಗಂತೂ ಅರ್ಥ ಆಯ್ತಾ ಇಲ್ಲ. ನಮ್ಮ ಜನನೂ ಹಂಗೆ ಇದ್ದಾರೆ. ಇತ್ತೀಚೆಗಂತೂ ಒಳ್ಳೇದಕ್ಕೆ ಕಾಲ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡಿಕೊಡ್ತಾ ಇದ್ದಾರೆ. ಇರಲಿ, ಪರವಾಗಿಲ್ಲ. ನಮಗೆ ನಾವು ಚೆನ್ನಾಗಿರ್ಬೇಕು ಅಂತಂದರೆ ನಾವು ಮಾಡೋ ಕೆಲಸ ಚೆನ್ನಾಗಿರ್ಬೇಕು ಅನ್ನೋದನ್ನ ನಂಬೋರು ನಾವು. ಸೊ ಫೈನಲಿ ನನಗೇನು ಅನ್ನಿಸ್ತು ಅಂತಂದರೆ, ಇವತ್ತು ಈ ಪೋಸ್ಟ್ನ ನೋಡಿದ್ನಲ್ಲ, ತುಂಬಾ ಬೇಜಾರಾಯಿತು. ಸೊ ನೀವು ಅಷ್ಟೇ, ಓಕೆ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಇಲ್ಲದೇ ಇರ್ಬೋದು, ನೀವು ಯಾರು ಇದನ್ನು ಸಪೋರ್ಟ್ ಮಾಡ್ತೀರೋ ಅವರು ನಿಮ್ಗೆ ಗೊತ್ತಿರೋಂಥ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಅಕ್ಕಪಕ್ಕದ ಜನಗಳಿಗೆ, ಈ ಥರ ಕಾಲೇಜ್ ಹುಡುಗರುಗಳು ಯಾರು ಒಂದೇ ದಿನದಲ್ಲಿ ಕೋಟ್ಯಾಧೀಶರಾಗಬೇಕು ಅಂತೇನಾದ್ರು ತಲೆಯಲ್ಲಿ ಇಟ್ಕೊಂಡು ಅಯ್ಯೋ ನಾನು ಏನಾದ್ರು ಮಾಡಿಬಿಡ್ತೀನಿ ಅಂತಂದ್ಬಿಟ್ಟು ಬೆಟ್ಟಿಂಗ್ ಆ್ಯಪ್ ಹಿಂದೆ ಏನಾದರೂ ಹೋಗಿದ್ರೆ ದಯವಿಟ್ಟು ಅವ್ರಿಗೊಂಚೂರು ಬುದ್ಧಿ ಹೇಳಿ, ನೋಡಪ್ಪ ಹಿಂಗೆಲ್ಲ ಆಡಬೇಡ ಅಂತ. ಒಂದು ವಿಚಾರ. ಎರಡನೇದು, ನನಗೆ ಕೆಲವೊಂದು ಹುಡುಗರುಗಳು ಮೆಸೇಜ್ ಹಾಕ್ತಾರೆ, ಬ್ರೋ ಈ ಆ್ಯಪನ್ನು ಆಡಿದ್ರೆ ತೊಂದರೆ ಇಲ್ವಾ, ಈ ಆ್ಯಪನ್ನು ಆಡಿದ್ರೆ ಇದೇನು ಬೆಟ್ಟಿಂಗ್ ಆಗಲ್ಲ ತಾನೆ ಅಂತ ಹೇಳ್ತಾರೆ. ಗುರು, ನಿನಗೆ ಯಾವ ಅಡ್ವರ್ಟೈಸ್ ಬಂದು ಕೊನೆಯಲ್ಲಿ ಸ್ಪೀಡಾಗಿ ಹೇಳ್ತಾರೆ ನೋಡು, ಈ ಆಟವು ಅಪಾಯಕಾರಿಯಾಗಿರ್ಬೋದು, ಜವಾಬ್ದಾರಿಯಿಂದ ಆಡಿ, ಈ ಆಟವು ಗೀಳಾಗಿ ಆಡ್ಬೋದು ಅಂತ ಹೇಳ್ತಾನೆ ಗೊತ್ತಾ. ಯಾರು ಹೇಳಬೇಕಾದ ವಿಚಾರನ ಸ್ಪೀಡಾಗಿ ಹೇಳ್ತಾನೋ ಅವನು ಫೋರ್ಜರಿ ಅಂತ ತಿಳ್ಕೊಳ್ಳಿ. ಸೊ ಯಾವ್ಯಾವ ಆ್ಯಪ್ಗಳಲ್ಲೆಲ್ಲ ಈ ಥರ ಅಪಾಯ ಇರುತ್ತೆ, ನಿಮ್ಮ ಸೂಚನೆಯಲ್ಲಿ ನೀವು ಆಡಿ ಅಂತ ಹೇಳ್ತಾರೋ ಆ ಆ್ಯಪ್ಗಳನ್ನ ದಯವಿಟ್ಟು ನಂಬೋಕೆ ಹೋಗ್ಬೇಡಿ. ಅದರಲ್ಲಿ ಏನಾದರೂ ಒಂದು ಎಡವಟ್ಟು ಇದ್ದೇ ಇರುತ್ತೆ. ಸೊ ನನ್ನ ಉದ್ದೇಶ ಇಷ್ಟೇ, ಏನೋ ಅಷ್ಟೇ, ನಾನು ಇನ್ನೇನು ಹೇಳೋಕ್ಕೋಗಲ್ಲ. ಇನ್ನು ನಿಮಗೆ ಬಿಟ್ಟಿದ್ದು, ಜಾಸ್ತಿ ಮಾತಾಡಿದ್ರೆ ಕುಯ್ತಾನೆ ಅಂತ ಹೇಳ್ತಾರೆ, ಹಂಗೆ ಇರಲಿ. ಸೊ ಇದು ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ಈ ತಿಂಗಳಿದೆಯಲ್ಲ, ಬರೀ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನೀವೇನು ಈ ಬುಕ್ಕಿ ಗಿಕ್ಕಿ ಅಂತೆಲ್ಲ ಇಟ್ಕೊಂಡು ದುಡ್ಡು ಮಾಡೋಕ್ಕೆ ಅಂತಂದ್ಬಿಟ್ಟು ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟು IPL ಆಡ್ತೀರಾ, ದಯವಿಟ್ಟು ಆಡಬೇಡಿ. ಅವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು, ಅವರವರು ನಿಮ್ಮ ದುಡ್ಡನ್ನು ಮಾಡ್ಕೊಂಡಿರ್ತಾರೆ ಅಲ್ಲ. ಫಸ್ಟ್ ಆಫ್ ಆಲ್ ನಾವು ರೀಚಾರ್ಜ್ ಮಾಡೋ ದುಡ್ಡಾಗಿರ್ಬೋದು, ಎಷ್ಟೆಲ್ಲ ದುಡ್ಡು ಬರುತ್ತೆ, ಅದನ್ನು ದಾಟಿನೂ ಕೂಡ ಅವ್ರಿಗೆ ಇಷ್ಟೊಂದು ಆಸೆ ಆಗ್ತಿದೆ. ಜನರನ್ನ ಸಾವನ್ನ ಕಂಡು ಆ ರಕ್ತದಲ್ಲಿ ನಾವು ಹಣದ ಹೊಳೆನ ತಮ್ಮ ಮನೆಗೆ ಹರಿಸ್ಕೊಬೇಕು ಅಂತಂತಾರೆ ಅಂತಂದರೆ ಅವರೆಲ್ಲ ಏನು ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಇಟ್ಕೊಂಡಿದ್ದಾರೆ ಅಂತಲೇ ನನಗೆ ಅರ್ಥ ಆಗಲಿಲ್ಲ. ಯಾರನ್ನು ಹೆಸರಿಟ್ಟು ಹೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಇದು ಕಾನೂನಿನ ಚೌಕಟ್ಟು ಒಳಗಡೆನೇ ಬರೋದ್ರಿಂದ ಅದನ್ನು ಪ್ರಮೋಟ್ ಮಾಡಿದರೂ ಕೂಡ ನಾವು ಅವ್ರ ವಿರುದ್ಧವಾಗಿ ಏನೂ ಮಾತಾಡೋಕ್ಕಾಗಲ್ಲ. ನಾಳೆ ದಿನ ನಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ. ಹಾಗಾಗಿನೇ ನಾನು ಎಲ್ಲೂ ಕೂಡ ನಾನು ಯಾವುದೇ ಆ್ಯಪ್ಗಳ ನೇಮ್ನೂ ಸಹಿತ ಹೇಳಲ್ಲ, ಅಥವಾ ಇದನ್ನು ಪ್ರಮೋಟ್ ಮಾಡೋರ ಹೆಸರನ್ನೂ ಕೂಡ ನಾನು ಹೇಳೋಕ್ಕೆ ಆಗಲ್ಲ. ದಯವಿಟ್ಟು ನನ್ನಿಂದ ಆ ಥರ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ. ನಾನು ಒಂದೇ ಒಂದು ಹೇಳ್ಬೋದು, ಈಗ ಕರ್ನಾಟಕದ ಮೂಲೆ ಮೂಲೆ ಹೋಗಿ ನಾನು ಹೇಳಿದ್ದೀನಿ, ಈ ಥರ ಯಾರು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಆಡಬೇಡಿ ಅಂತ. ಅಷ್ಟು ಮಾತ್ರ ನನ್ನಿಂದ ಸಾಧ್ಯ ಹೊರತು ನೀವು ಹೇಳಂಗೆ ನಾನು ಎಲ್ಲರನ್ನೂ ಹೋಗ್ಬಿಟ್ಟು ಎದೆ ಪಟ್ಟಿ ಇಟ್ಕೊಂಡೆ ಯಾಕೆ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಿದ್ಯಾ ಅಂತೆಲ್ಲ ನಾನು ಕೇಳೋಕ್ಕಾಗಲ್ಲ. ನೀವು ಅಂದ್ಕೊಂಡಂಗೆ ಅಷ್ಟೆಲ್ಲ ಕಾನೂನಲ್ಲಿ ಯಾರಿಗೂ ಕೂಡ ಪವರ್ ಇಲ್ಲ. ಸೊ ಹಂಗಾಗಿ ಪ್ರೇಕ್ಷಕರಿಗೆ ಬೇಕಾದ್ರೆ ನೀವು ಕೇಳ್ಬೋದು, ನಾನು ಕೇಳೋಕ್ಕಾಗಲ್ಲ. ನಾನು ಒಬ್ಬ ವ್ಯಕ್ತಿನಾಗಲಿ ಅಥವಾ ಒಂದು ಆ್ಯಪ್ಗಳನ್ನಾಗಲಿ ಅದನ್ನು ಮಾಡೋಕ್ಕೆ ಬರಲ್ಲ, ನಾನು ರಿಸ್ಟ್ರಿಕ್ಟ್ ಮಾಡೋಕ್ಕೆ ಬರಲ್ಲ. ಯಾಕೆ ಅಂತಂದರೆ ಟ್ರೇಡ್ ಆ್ಯಕ್ಟ್ ಹೇಳೋದೇ ಅದು. ಕಾನೂನಿನ ಚೌಕಟ್ಟಿನೊಳಗಡೆ ಯಾವುದೋ ಒಂದು ಬಿಸ್ನೆಸ್ ನಡೀತಾ ಇದೆ ಅಂತಂದರೆ ಅದನ್ನು ರಿಸ್ಟ್ರಿಕ್ಟ್ ಮಾಡೋಂಥ ಒಂದು ಕೆಲಸ ಯಾರೂ ಕೂಡ ಮಾಡಬಾರ್ದು ಅಂತಲೇ ಕಾನೂನು ಹೇಳುತ್ತೆ. ಹಂಗಾಗಿ ನಾನು ಇದರಲ್ಲಿ ತಲೆ ಹಾಕೋಕ್ಕಾಗಲ್ಲ. ನಾನು ಬೇಕಾದರೆ ನಾನು ಇದನ್ನು ಪ್ರಮೋಟ್ ಮಾಡಲ್ಲ, ಜೊತೆಗೆ ನನ್ನ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂಡು ನಾಲ್ಕು ಜನಕ್ಕೆ ನಾನು ಇದ್ರ ಬಗ್ಗೆ ಅರಿವು ಮೂಡಿಸ್ಬೋದು, ಅದು ಮಾತ್ರ ಸಾಧ್ಯ. ನೀವೇನೇ ಎಕ್ಸ್ಪೆಕ್ಟ್ ಮಾಡೋದಿದ್ರೂ ಕೂಡ ನನ್ನಿಂದ ಅಷ್ಟನ್ನು ಮಾತ್ರ ಎಕ್ಸ್ಪೆಕ್ಟ್ ಮಾಡಿ. ಕೆಲವೊಬ್ರು ಮೆಸೇಜ್ ಮಾಡಿ ನೀವು ಹೇಳ್ತೀರಾ, ನೀವು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ. ಎಷ್ಟು ಜನ ಅಂತ ಕೇಳ್ಕೊಂಡಿರ್ತೀರ. ಎಲ್ರಿಗೂ ದುಡ್ಡಾಸೆ ಇದೆ, ಅವರೆಲ್ಲರೂ ಮಾಡ್ತಾ ಇರ್ತಾರೆ. ನಂಗಂತ ನನಗೆ ದುಡ್ಡಾಸೆ ಇಲ್ಲ ಅಂತಲ್ಲ, ನನಗೂ ದುಡ್ಡಾಸೆ ಇದೆ. ಆದರೆ ನಾನು ಏನೇ ದುಡ್ಡು ಮಾಡಿದ್ರು ಜನರನ್ನು ಮನೋರಂಜನೆ ಮಾಡಿ ಮಾಡಬೇಕು ಅನ್ನೋದು ನನ್ನ ಥಾಟು. ಸೊ ನನ್ನ ಥಾಟ್ಗೆ, ನನ್ನ ಯೋಚನೆಗಳಿಗೆ, ನನ್ನ ಸಿದ್ಧಾಂತಗಳಿಗೆ ನಾನು ಫಿಕ್ಸ್ ಆಗಿದ್ದೀನಿ. ಅದ್ರ ಜೊತೆಗೆ ನಾನು ಒಂದಷ್ಟು ಜನನೂ ಕೂಡ ಇದನ್ನು ಅವೇರ್ನೆಸ್ನ ಮೂಡಿಸ್ಬೇಕು ಅಂತಂದ್ಬಿಟ್ಟು ಅವ್ರಿಗೆ ಒಂದು ಎಚ್ಚರಿಕೆ ಗಂಟೆನ ಕೊಡೋ ಕೆಲಸನ ನನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಮಾಡ್ತಾ ಇದ್ದೀನಿ. ಅದು ನಮ್ಮ KKF ಕೊಟ್ಟಿರೋಂಥ ಬಳುವಳಿ. ನನಗೆ ಅವ್ರೇನೋ ಒಂದು ಕೊಟ್ಟಿದ್ದಾರೆ ಅಂತಂದರೆ ಅದನ್ನು ಉಪಯೋಗಿಸ್ಕೊಂಡು ಜನಕ್ಕೆ ಎಷ್ಟು ಒಳ್ಳೇದು ಮಾಡ್ಬೋದು ಅದನ್ನು ನಾನಂತೂ ಖಂಡಿತ ಮಾಡ್ತೀನಿ. ಇನ್ನು ಮುಂದೆನೂ ಕೂಡ ನಾನು ಮಾಡ್ತೀನಿ, ಇದರಲ್ಲಿ ಎರಡು ಮಾತಿಲ್ಲ. ಸೊ ನಾನು ಹೇಳೋದು ಇಷ್ಟೇ. ಕೊನೆಯದಾಗಿ ಮತ್ತೆ ಇನ್ನೊಂದು ಸಲ ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಇಲ್ಲದೆ ಹೋದರೂ ಪರವಾಗಿಲ್ಲ, ನಿಮ್ಮ ಒಂದು ಪ್ರೊಫೈಲು, ನಿಮ್ಮ ಸ್ವಂತ ಪ್ರೊಫೈಲ್ ಇರುತ್ತಲ್ಲ, ಅದರಲ್ಲೇ ನೀವು ಹಾಕಿ ಈ ಥರ ಬೆಟ್ಟಿಂಗ್ ಆ್ಯಪ್ಗಳನ್ನ ಆಡಬೇಡಿ ಅಥವಾ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪನ್ನು ಒಂದು ಅರಿವನ್ನ ಮೂಡಿಸಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ. ಇದರಿಂದ ಅವರು ಕೂಡ ಅವೇರ್ನೆಸ್ ಆಗಿ ಎಲ್ಲೋ ಒಂದು ಕಡೆ ನಮ್ಮಿಂದ ಒಬ್ಬರ ಒಂದು ಅಪಾಯ ಒಬ್ಬರು ಅಪಾಯದಿಂದ ಪಾರಾದರೆ ನಮಗೆ ಪುಣ್ಯ ಸಿಗುತ್ತೆ. ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದರೆ, ನೀವೆಲ್ಲೋ ರೋಡಲ್ಲಿ ಹೋಯ್ತಾ ಇರ್ತೀರಾ, ಯಾರೋ ಒಬ್ರು ಬೈಕಲ್ಲಿ ಸ್ಟ್ಯಾಂಡ್ ತೆಗಿದೆ ಹೋಯ್ತಾ ಇರ್ತೀರಾ, ಅಣ್ಣ ಸ್ಟ್ಯಾಂಡ್ ತೆಗ್ದು ಹೋಗಿ ಅಣ್ಣ ಅಂತ ಹೇಳ್ತೀವಿ ಗೊತ್ತಾ, ಹಾಗೇನೆ ಇದನ್ನುವೆ. ಅದರಲ್ಲಿ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಅಥವಾ ಒಬ್ಬರು ಅಮ್ಮಂದು ಸೀರೆ ಹಿಂದ್ಗಡೆ ವೀಲ್ಗೆ ಸಿಗಾಕತ್ತಾ ಇರುತ್ತೆ, ಅಮ್ಮ ಆ ಸೀರೆ ಸಿಗಾಕತ್ತಾ ಇರುತ್ತೆ ವೀಲ್ಗೆ, ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಲ್ಲ, ಅದರಲ್ಲೂ ಕೂಡ ನಮಗೊಂದು ನೆಮ್ಮದಿ ಸಿಗುತ್ತೆ, ಏನೋ ಒಂದು ಸಾರ್ಥಕತೆ ಸಿಗುತ್ತೆ ಜೀವನದಲ್ಲಿ. ಅದೇ ರೀತಿಯೇ ಕೂಡ ಇದು. ನೀವು ಯಾರಾದರೂ ನನ್ನನ್ನು ಕೇಳಿದ್ರೆ ನಿನಗೇನು ಸಿಗುತ್ತೆ ಈ ಬ್ಯಾನ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗೋಸ್ಕರ ಇಷ್ಟೆಲ್ಲ ಇದು ಮಾಡ್ತಾ ಇದೆಯಲ್ಲ ಓದ್ ಜಾಗದಲ್ಲೆಲ್ಲ, ನಿನಗೇನು ಸಿಗುತ್ತೆ ಅಂತ ಕೇಳಿದ್ರೆ ಈ ಆತ್ಮತೃಪ್ತಿ ನನಗೆ ಸಿಗುತ್ತೆ, ನನಗಷ್ಟು ಸಾಕು. ಸೊ ಬೇಜಾನ್ ಕರ್ನಾಟಕದ ಜನತೆ ತುಂಬ ಕೊಟ್ಬಿಟ್ಟಿದ್ದೀರಾ, ತುಂಬ ಹೆಸರು ಕೊಟ್ಟಿದ್ದೀರಾ, ಇದಕ್ಕಿಂತ ಇನ್ನೇನು ಬೇಕು ಗುರು, ಇನ್ನೇನು ಬೇಡ. ಸೊ ಇಷ್ಟೇ ನಾನು ಕೆಲವೊಂದು ಕ್ಲಾರಿಟೀಸ್ನ ಕೊಡಬೇಕಿತ್ತು, ಹಂಗಾಗಿ ಕೊಡ್ತಾ ಇದ್ದೀನಿ. ಇತ್ತೀಚಿನ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡ್ತು ಅಂತಂದರೆ ಒಂದು ದಿನಕ್ಕೆ ವೈರಲ್ ಆಗಿ ಅಥವಾ ನೋಡಿ, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಸೊ ಸಡನ್ನಾಗಿ ವೈರಲ್ ಆಗಿರ್ತಾರೆ, ಇನ್ಸ್ಟಾಗ್ರಾಮು ಪ್ರೊಫೈಲ್ ಪೇಜ್ ಎಲ್ಲ ಬೂಸ್ಟ್ ಆಗಿದ ತಕ್ಷಣವೇ ತಗೋ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾ ಇರ್ತಾರೆ. ದೇವರೊಬ್ಬ ಇದ್ದಾನೆ, ಅವ್ನು ಲೆಕ್ಕ ಬರ್ಕೊಂತಾನೆ. ಬಟ್ ಈ ವಿಚಾರ ನಾನು ಮಾತಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ನಾನು ಮಾತಾಡಿದ್ದೀನಿ. ಮತ್ತು ಇದನ್ನು ಯಾರನ್ನೋ ಒಬ್ಬರನ್ನ ಟಾರ್ಗೆಟ್ ಮಾಡಿ ಅವೆಲ್ಲ ಏನೂ ಇಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ. ಯಾಕೆ ಅಂತಂದರೆ ನಾನು ನನ್ನ ಗುರಿನ ಫಿಕ್ಸ್ ಮಾಡಿಬಿಟ್ಟು ಕುದುರೆ ಹೊಡೆದಂಗೆ ಓಡ್ತಾ ಇದ್ದೀನಿ. ಒಂದಲ್ಲ ಒಂದಿನ ಎಲ್ಲೋ ಒಂದು ಕಡೆ ಇದು ಬ್ಯಾನ್ ಆದಾಗ ಒಂದು ಏನೋ ಒಂದು ಖುಷಿ ಸಿಗುತ್ತೆ ಗೊತ್ತಾ? ಈ ಸ್ಟ್ಯಾಂಡ್ದು ಮತ್ತು ಸೀರೆದು ವಿಚಾರ ಹೇಳಿದ್ನಲ್ಲ, ಆ ಥರದ್ದೊಂದು ಖುಷಿ ಸಿಗುತ್ತೆ, ಸಾಕು. ಮಹದೇಶ್ವರ ಆ ಖುಷಿ ಕೊಟ್ಟರೆ ನನಗೆ ನನ್ನ ಆತ್ಮನ ತೃಪ್ತಿ ಮಾಡ್ಕೊಳ್ಳೋಷ್ಟು ಖುಷಿ ಸಿಕ್ತು ಅಂತಂದರೆ ಬೇರೆ ಏನೂ ಇಲ್ಲ ಅಂತ ಇಷ್ಟು ಹೇಳ್ತಾ ಕೊನೆಯದಾಗಿ ಇನ್ನೊಂದು ಮಾತು, ಈ IPL ಮುಗಿಯೋವರೆಗೂ ದಯವಿಟ್ಟು ಮ್ಯಾಚ್ ನೋಡ್ಕೊಳ್ಳಿ, ಎಂಜಾಯ್ ಮಾಡಿ. ಆದರೆ ಬೆಟ್ಟಿಂಗ್ ಆ್ಯಪ್ಗಳ ಸವಾಸ ಆಗಿರ್ಬೋದು ಅಥವಾ ಬೆಟ್ಟಿಂಗಿಗೆ ಸವಾಸ ಆಗಿರ್ಬೋದು, ದಯವಿಟ್ಟು ಯಾರೂ ಹೋಗಬೇಡಿ. ನಿಮ್ಮ ಮನೇಲಿರೋರು ಹೆಂಗಸರು ಅಷ್ಟೇ, ನಿಮ್ಮ ಗಂಡನೋ ಅಥವಾ ಅಣ್ಣ ತಮ್ಮನೋ ಅವರ ಚಟುವಟಿಕೆಗಳನ್ನ ಸ್ವಲ್ಪ ಗಮನಿಸ್ತಾ ಇರಿ, ಏನು ಮಾಡ್ತಾ ಇರ್ತಾರೆ ಅಂತ. ಫೋನ್ಗಳನ್ನ ಒಂದು ಸ್ವಲ್ಪ ಚೆಕ್ ಮಾಡ್ತಾ ಇರಿ. ಕ್ರಿಕೆಟ್ನ ಏನಾದರೂ ತುಂಬ ಸೀರಿಯಸ್ ಆಗಿ ತಗೊಂಡು ಅಯ್ಯೋ ಅಂತೇನಾದ್ರು ಇದು ಮಾಡ್ತಾ ಇತ್ತು ಅಂತಂದರೆ ಏನೋ ಸ್ವಲ್ಪ ಸಮಥಿಂಗ್ ರಾಂಗ್ ಇದೆ, ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ತಲೆ ಕೆಡಿಸ್ಕೊಳ್ಳಿ. ಇಷ್ಟೇ ಇಷ್ಟೇ ಹೇಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.